ಇದು ನಮ್ಮ ಇಬ್ಬರು ಮಂತ್ರಿಗಳನ್ನ ಭೇಟಿ ಮಾಡುವಂತ ಕಾರ್ಯಕ್ರಮ ಇಟ್ಕೊಂಡು ನಾವು ನಮ್ಮ ಲೀಗಲ್ ಟೀಮ್ ಸಹ ಚರ್ಚೆ ಈಗ ಯಾದವ್ ಅವ್ರನ್ನ ಭೇಟಿ ಮಾಡಿ ಇನ್ವರ್ಮೆಂಟ್ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಅವರು ಕನೀನ್ಸ್ ಆಗಿದ್ದಾರೆ ಎತ್ತಿನೋಳೆ ಪ್ರಾಜೆಕ್ಟ್ ಆಪರೇಟಿವ್ ಬ್ಯಾಂಕ್ ಆಫಿ సెక్షన్స్ రైస్ కూడా కల్సా బండూరి మాదీ ఏం విచార ఇది అదే జోషివ్ మేట్ నేను మాట్లాడకే భయంకర భేటీ ಬಟ್ ಅಲ್ಲೂ ಕೂಡ ಒಂದು ಸೊಲ್ಯೂಷನ್ನು ಅವರೇ ಕೊಡ್ಬೋದು ಏಕೆಂದರೆ ಕೆಲವು ಲೀಗಲ್ ಆಸ್ಪೆಕ್ಟ್ಸ್ ಇತ್ತು ರಾಜ್ಯ ಅವರು ಅವ್ರ ಗೋವಾ ಅವರು ನಮ್ಮ ಸ್ಟೇಟ್ ಇದಕ್ಕೆ ಮೇಲೆ ಮಾಡೋಂಥ ಕೆಲ್ಸದ ಬಗ್ಗೆ ಇದ್ದಂಥ ಬಗ್ಗೆ ಒಂದು ನೋಟಿಸ್ ಮಾಡಿಂಗ್ ಮಾಡಿ ಹೊರ ಬಂದಿದೆ ಬಗ್ಗೆ ಈಗ ನಮ್ಮ ಲೀಗಲ್ ಟೀಮ್ ಚರ್ಚೆ ಮಾಡಿ ಅವ್ರ ರಾಜ್ಯದ ಏನಾದ್ರು ಮಾತಾಡ್ಬೋದು ನಮ್ಮ ರಾಜ್ಯಕ್ಕೆ ಮಾತಾಡ್ತಾರೇ ವೈಲ್ಡ್ ಅವರು ಅವ್ರ ಪ್ರೊಟೆಕ್ಷನ್ ಅವ್ರು ಮಾಡ್ಕೊಡಿ ತಪ್ಪೇನಿಲ್ಲ ತಪ್ಪ ರಾಜ್ಯಕ್ಕೆ ಮಾಡೋಕ್ಕೆ ಈಗ ಅಲೆ ಅದು ಅಲೆ ತೀರ್ಮಾನ ಬಂದ್ಬಿಟ್ಟಿದೆ ತೀರ್ಪು ಬಂದಿದೆ ತೀರ್ಪು ಬಂದಿರೋದನ್ನ ನಾವು ಟೆಂಡರು ಕರೆದಿದ್ದೀವಿ ಕೆಲಸ ಕೂಡ ಮಾಡಬೇಕಾಗಿದೆ ಅದಕ್ಕೆ ಸರ್ಕಾರ ಕೇಂದ್ರ ಸರ್ಕಾರ ಮುಂದುವರೆಸ ತೀರ್ಮಾನ ಮಾಡಬೇಕಾಗಿದೆ ಸೊ ನಾನಿವತ್ತು ಸಾಯಂಕಾಲ ಪ್ರಹ್ಲಾದ್ ಜೋಶಿ ಅವರು ಆ ಭಾಗದ ಕೇಂದ್ರದ ನಾವು ತಿಳಿಸ್ತೀವಿ ಅದಾದ್ಮೇಲೆ ಲೀಗಲಿ ನಾವ್ ಏನ್ ಮಾಡಬಹುದು ಈ ಮಧ್ಯದಲ್ಲಿ ನಾನು ನಮ್ಮ ಪಾರ್ಲಿಮೆಂಟ್ ಶುರು ಆಗ್ತಿರೋ ಮುಂಚಿತವಾಗಿ ನಮ್ಮ ಇರಿಗೇಷನ್ ಇಲಾಖೆಗೆ ನನ್ನ ನಿಗದಿ ಇರ್ಬೋದು ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ಗೆ ಮೆಕೆದಾಟ ವಿಚಾರ ಇರ್ಬೋದು ಕೃಷ್ಣ ಆದಾಯ ವಿಚಾರ ಆಂಧ್ರ ಪ್ರದೇಶದಿಂದಾಗಿ ನಮ್ಗೆ ತುಂಗಾ ಇವೆಲ್ಲ ಕೂಡ ಅಪ್ರೈಸ್ ಮಾಡಲಿಕ್ಕೆ ಅವರು ಹೇಳಿ ಅವರು ನಾನೇ ಬಂದು ಇಲ್ಲಿ ಒಂದು ಸಪ್ರೇಟ್ ಮೀಟಿಂಗ್ ಮಾಡಿ ಅವರು ಬಂದಕ್ಕೆ ಬಂದು ಅವರು ಕೆಲವು ಒಕ್ಕೇರದಿಂದ ನಾವು ಏನು ಕೇಂದ್ರ ಸರ್ಕಾರ ಒತ್ತಾಯ ಮಾಡಬೇಕು ರಾಜ್ಯದ ಹಿತ ಕಾಪಾಕ್ಬೇಕು ಅದನ್ನು ಕೂಡ ಅವರ ಗಮನಕ್ಕೆ ತರುವಂತ ಕಾರ್ಯಕ್ರಮ ಸರಿ ಎತ್ತಿನ ಒಳಗೆ ನಾಲ್ಕುನೂರ ಇಪ್ಪತ್ತ್ ಮೂರು ಎಕರೆ ಅರಣ್ಯ ಬಳ ಇದು ನಮ್ಮ ಇಬ್ಬರು ಮಂತ್ರಿಗಳನ್ನು ಭೇಟಿ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡು ನಾವು ಅದಲ್ಲದೆ ನಮ್ಮ ಲೀಗಲ್ ಟೀಮ್ ಚರ್ಚೆ ಮಾಡ ಈಗ ಯಾದವ್ ಅವ್ರನ್ನ ಭೇಟಿ ಮಾಡಿದ್ದೀನಿ ಮಾಡ್ತೀನಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಅವರು ಕರ್ಮಿಸ ಆಗಿದ್ದಾರೆ ಪ್ರಾಜೆಕ್ಟ್ ಆಟಿವ್ ಬ್ಯಾಂಕ್ ಆಫ್ ரே கேர் மாசா பண்டூரி மாதாயி ஏன் விசார இது அது அவரு ஜோஷியவரு ஸ்டேட் மாற்றி சாயங்கே ಬಟ್ ಅಲ್ಲೂ ಕೂಡ ಒಂದು ಸೊಲ್ಯೂಷನ್ನು ಅವರೇ ಕೊಡ್ಬೋದು ಯಾಕೆಂದರೆ ಇದು ಲೀಗಲ್ ಆಸ್ಪೆಕ್ಟ್ಸ್ ಇತ್ತು ಪ್ರತಿನಿ ನಮ್ಮವರು ಗೋವಾ ಅವರು ನಮ್ಮ ಸ್ಟೇಟ್ ಇದಕ್ಕ ಮೇಲೆ ಮಾಡೋಂಥ ಕೆಲಸದ ಬಗ್ಗೆ ಇಟ್ಟಿರೋಂಥ ಬಗ್ಗೆ ಒಂದು ಡಿಸ್ಕಲ್ ಪಾಯಿಂಟ್ ಟೆಕ್ನಿಕಲ್ ಪಾಯಿಂಟು ಹೊರ ಬಂದಿದೆ ಅದ್ರ ಬಗ್ಗೆ ಈಗ ನಮ್ಮ ಲೀಗಲ್ ಟೀಮಲ್ಲಿ ಚರ್ಚೆ ಮಾಡ್ತೀನಿ ಅವ್ರ ರಾಜ್ಯದ ಏನಾದ್ರು ಮಾತಾಡ್ಬೋದು ನಮ್ಮ ರಾಜ್ಯಕ್ಕೆ ಏನಾರು ಮಾತಾಡ್ತೀವಿ ವೈಲ್ಡ್ ಲೈಫ್ ಅವರು ಪ್ರೊಟೆಕ್ಷನ್ ಅವ್ರು ಮಾಡ್ಕೊಡಿ ತಪ್ಪೇನಿಲ್ಲ ನಮ್ಮ ರಾಜ್ಯಕ್ಕೆ ಮಾಡೋಕ್ಕೆ ಈಗ ಅಲೆ ಅದು ಆಲೆ ತೀರ್ಮಾನ ಬಂದ್ಬಿಟ್ಟಿದೆ ತೀರ್ಪು ಬಂದಿದೆ ತೀರ್ಪು ಬಂದಿರೋದನ್ನ ನಾವು ಟೆಂಡರು ಕರೆದಿದ್ದೀವಿ ಕೆಲಸ ಕೂಡ ಮಾಡಬೇಕಾಗಿದೆ ಸೊ ಅದಕ್ಕೆ ಸರ್ಕಾರ ಕೇಂದ್ರ ಸರ್ಕಾರ ಬಂದುವಂಥ ತೀರ್ಮಾನ ಮಾಡಬೇಕಾಗಿದೆ ಸೊ ನಾನಿವತ್ತು ಸಾಯಂಕಾಲ ಪ್ರಹ್ಲಾದ್ ಜೋಶಿ ಅವರು ಆ ಭಾಗದ ಕೇಂದ್ರದ ಕೂಡ ನಾನು ತಿಳಿಸ್ತೀನಿ ಅದಾದ್ಮೇಲೆ ಲೀಗಲಿ ನಾವೇನ್ ಮಾಡ್ಬೋದು ಈ ಮಧ್ಯದಲ್ಲಿ ನಾನು ನೆಕ್ಸ್ಟ್ ನಮ್ಮ ಪಾರ್ಲಿಮೆಂಟ್ ಶುರು ಆಗ್ತಿರೋ ಮುಂಚಿತವಾಗಿ ನಮ್ಮ ಇರಿಗೇಷನ್ ಇಲಾಖೆಗೆ ನನ್ನ ನಿಗದಿ ಇರ್ಬೋದು ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ಗೆ ಮೇಕೆದಾಟಿ ವಿಚಾರ ಇರ್ಬೋದು ಕೃಷ್ಣ ಆದಾಯ ವಿಚಾರ ಆಂಧ್ರಪ್ರದೇಶದಿಂದ ನಮಗೆ ಇವೆಲ್ಲ ಕೂಡ ಅಪ್ರೈಸ್ ಮಾಡಲಿಕ್ಕೆ ಅವರು ನಾನೇ ಬಂದು ಇಲ್ಲಿ ಒಂದು ಸಪ್ರೇಟ್ ಮೀಟಿಂಗ್ ಮಾಡಿ ಅವರು ಗಮನಕ್ಕೆ ಬಂದು ಅವರು ಕೆಲವು ಒಕ್ಕೇರೋದ್ರಿಂದ ನಾವು ಏನು ಕೇಂದ್ರ ಸರ್ಕಾರ ಮಾಡಿ ಒತ್ತಾಯ ಮಾಡ್ತಾ ಇದ್ದೀವಿ ರಾಜ್ಯದ ಹಿತಕ್ಕೆ ಆಪು ಕೂಡ ಅವರ ಗಮನಕ್ಕೆ ತರುವಂತ ಕಾರ್ಯಕ್ರಮ ಸರಿ ಎತ್ತಿನ ಒಳಗೂರ ಇಪ್ಪತ್ತ್ ಮೂರು ಎಕರೆ ಅರಣ್ಯ ಬಳಿ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चल सब्सक्रईबी वेलॉन् क्ली